ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಸರ್ವನಾಮಗಳ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸರ್ವನಾಮಗಳು ಅಂದರೆ ಏನು ಮೊದಲಿಗೆ ತಿಳಿದುಕೊಳ್ಳೋಣ. ನಾಮಪದಕ್ಕೆ ಬದಲಾಗಿ ಬಳಸುವಂತಹ, ನೋಡಿ, ಸರ್ವನಾಮಗಳು ಅಂದರೆ ಏನು? ಮೊದಲಿಗೆ ಸರ್ವನಾಮ ಅಂದರೆ ನಾಮಪದಕ್ಕೆ ಬದಲಾಗಿ, ನಾಮಪದ ಅಂದರೆ ನೌನ್, ನೌನ್ಗೆ ಬದಲಾಗಿ ಅಥವಾ ನಾಮಪದದ ಸ್ಥಾನದಲ್ಲಿ ನಾವು ನೌನ್ಗೆ ಇನ್ಸ್ಟೆಡ್ ಆಫ್ ಅಂದರೆ ನೌನ್ಗೆ ಬದಲಾಗಿ ಸರ್ವನಾಮಗಳನ್ನು ಬಳಸ್ತೀವಿ. ಈ ಸರ್ವನಾಮವನ್ನು ನಾವು ಯಾವಾಗ ಬಳಸ್ತೀವಿ ಅಂದರೆ ನಾಮಪದಕ್ಕೆ ಬದಲಾಗಿ ಅಥವಾ ನಾಮಪದದ ಸ್ಥಾನದಲ್ಲಿ ಸರ್ವನಾಮವನ್ನು ಬಳಸಲಾಗುವುದು. ನಾವು ಮೊಟ್ಟ ಮೊದಲಿಗೆ ನಾವು ತಿಳ್ಕೊಬೇಕಾಗಿರೋದು ಯಾವುದೇ ಆಗಿರಲಿ ಸರ್ವನಾಮಗಳಿಗೆ ಡೆಫಿನೇಷನನ್ನು. ಇನ್ನು ಸರ್ವನಾಮ ಪದಗಳು ಯಾವ್ದ್ಯಾವುದು ನೋಡೋಣ. ಯಾವೆಲ್ಲ ಸರ್ವನಾಮಗಳು ಇದ್ದಾವೆ, ಹಾಗೆಯೇ ಅವು ಯಾವ್ಯಾವ ಗುಂಪಿಗೆ ಹೋಗ್ತವೆ ನೋಡಿ. ಉದಾಹರಣೆಗೆ ನಾನು, ನೀನು, ಅವನು, ಇವೆಲ್ಲ ಕೂಡ ಸರ್ವನಾಮ ಪದಗಳು. ನಾನು, ನೀನು, ಅವನು, ಅವರು, ಹಾಗೆಯೇ ನೀವು, ನೀವು, ಅವಳು, ಅವಳು, ಅವನನ್ನು, ಇದು, ಇದು, ಇವು, ಅವು, ನಾವು, ನಾವು, ನಮಗೆ. ನೋಡಿ, ಸರ್ವನಾಮ ಪದಗಳು ನಾನು, ನೀನು, ಅವನು, ಅವರು, ನೀವು, ಅವಳು, ಅವನನ್ನು, ಇದು, ಇವು, ಅವು, ನಾವು, ನಮಗೆ, ಯಾರು, ಏನು, ಈ, ಅದು, ಇವೆಲ್ಲ ಕೂಡ ಸರ್ವನಾಮ ಪದಗಳೇನೆ. ಯಾರಾದರೂ, ಇವೆಲ್ಲ ಕೂಡ ಪ್ರಶ್ನಾವಾಚಕ ಅಥವಾ ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ಬರುತ್ತೆ. ಯಾರು, ಏನೋ, ಏನೋ, ಯಾರೋ, ಯಾರೋ, ಯಾರೇ, ಯಾರೇ ಆಗಲಿ. ನೋಡಿ, ಇವೆಲ್ಲ ಕೂಡ ಸರ್ವನಾಮ ಪದಗಳೇನೆ. ನಾವು ವಾಕ್ಯಗಳಲ್ಲಿ ಸರ್ವನಾಮ ಪದಗಳನ್ನು ಗುರುತು ಮಾಡಬೇಕಾದ್ರೆ ಈ ಪದಗಳನ್ನು ನೆನ್ಪಿಟ್ಕೋಬೇಕಾಗುತ್ತೆ. ಈಗ ನಾವು ಸರ್ವನಾಮದ ಉದಾಹರಣೆ ತಿಳ್ಕೊಂಡ್ವಿ. ಇನ್ನು ಸರ್ವನಾಮದಲ್ಲಿ ಎಷ್ಟು ವಿಧಗಳಿದಾವೆ, ಸರ್ವನಾಮದ ವಿಧಗಳನ್ನು ತಿಳ್ಕೊಳ್ಳೋಣ. ಸರ್ವನಾಮದ ವಿಧಗಳು. ಸರ್ವನಾಮಕ್ಕೆ ಇಂಗ್ಲೀಷಲ್ಲಿ ಪ್ರಾನೌನ್ ಅಂತ ಹೇಳ್ತೀವಿ. ಕೈಂಡ್ಸ್ ಆಫ್ ಪ್ರೊನೌನ್ಸ್ ಯಾವ್ದ್ಯಾವುದು? ಪ್ರೊನೌನ್ ಅಂದರೆ ಸರ್ವನಾಮ. ಸರ್ವನಾಮದ ವಿಧಗಳು ಯಾವ್ಯಾವು ಅಂತ ನೋಡೋಣ. ಮೊಟ್ಟ ಮೊದಲನೆಯದು ಪುರುಷಾರ್ಥಕ ಸರ್ವನಾಮ. ಮೊದಲನೆಯ ಸರ್ವನಾಮ ಯಾವುದು? ಪುರುಷಾರ್ಥಕ ಸರ್ವನಾಮ.
ಎರಡನೆಯದು, ಸರ್ವನಾಮದಲ್ಲಿ ನಾಲ್ಕು ವಿಧಗಳನ್ನು ನೋಡ್ತೀವಿ. ಮೊದಲನೇದು ಪುರುಷಾರ್ಥಕ ಸರ್ವನಾಮ, ಎರಡನೇದು ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ. ನೋಡಿ, ಮೊದಲನೇದು ಪುರುಷಾರ್ಥಕ, ಎರಡನೇದು ಪ್ರಶ್ನಾರ್ಥಕ, ಮೂರನೇದು ಆತ್ಮಾರ್ಥಕ, ನಾಲ್ಕನೇದು ನಿರ್ದೇಶಾತ್ಮಕ ಸರ್ವನಾಮ. ನೋಡಿದ್ವಲ್ಲ, ಒಂದನೇದು ಪುರುಷಾರ್ಥಕ, ಎರಡನೇದು ಪ್ರಶ್ನಾರ್ಥಕ, ಮೂರನೇದು ಆತ್ಮಾರ್ಥಕ, ನಾಲ್ಕನೇದು ನಿರ್ದೇಶಾತ್ಮಕ ಸರ್ವನಾಮಗಳು. ಒಟ್ಟು ನಾಲ್ಕು ವಿಧಗಳನ್ನು ನೋಡ್ತೀವಿ. ಈಗ ಪುರುಷಾರ್ಥಕ ಸರ್ವನಾಮಗಳು ಯಾವ್ಯಾವು ಅಂತ ನಾನಿಲ್ಲಿ ಬರೆದಿದ್ದೀನಿ, ನೋಡ್ತಾ ಇದ್ದೀವಲ್ವಾ. ಪುರುಷಾರ್ಥಕ Sarvanama padagalu: ಅವಳು, ಇವಳು, ಇದು, ಇವು, ನಾನು, ನಾವು, ನೀನು, ನೀವು, ಅವನು, ಇವನು, ಅವರು, ಇವರು. ಇವೆಲ್ಲ ಕೂಡ ಪುರುಷಾರ್ಥಕ ಸರ್ವನಾಮಗಳು. ಈಗ ನೆಕ್ಸ್ಟು ಪ್ರಶ್ನೆ ಕೇಳುವಂತಹವು ಪ್ರಶ್ನಾರ್ಥಕ ಸರ್ವನಾಮಗಳು ಅಂದರೆ ಏನು ಮೊದಲಿಗೆ ತಿಳಿದುಕೊಳ್ಳೋಣ. ಪ್ರಶ್ನೆ ಕೇಳಲು ಬಯಸುವ, ಪ್ರಶ್ನೆ ಕೇಳುವಂತಹ ಸರ್ವನಾಮಗಳನ್ನು ನಾವು ಪ್ರಶ್ನಾರ್ಥಕ ಅಥವಾ ಪ್ರಶ್ನೆವಾಚಕ ಸರ್ವನಾಮಗಳು ಅಂತ ಕರಿತೀವಿ. ನೋಡಿ, ಪ್ರಶ್ನೆ ಕೇಳಲು ಬಯಸುವ ಸರ್ವನಾಮ ಪದವೇ ಪ್ರಶ್ನಾರ್ಥಕ ಸರ್ವನಾಮ. ಹಾಗಾದರೆ ಆ ಪ್ರಶ್ನೆ ಕೇಳುವಂತಹ ಸರ್ವನಾಮ ಪದಗಳು ಯಾವ್ಯಾವು? ಉದಾಹರಣೆ ನೋಡೋಣ. ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಮೊದಲನೆಯದು ಎಲ್ಲಿ, ಎಲ್ಲಿ, ಹೇಗೆ, ಹೇಗೆ. ನೋಡಿ, ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಯಾವಾಗ, ಎಲ್ಲಿ, ಹೇಗೆ, ಯಾವಾಗ, ಏನಾಯಿತು, ಏನಾಯಿತು, ಯಾವುದರಿಂದ, ಯಾವುದರಿಂದ. ಹಾಗೆಯೇ ಇಲ್ಲಿ ಕಾಮನ್ ಆಗಿ ಪ್ರಶ್ನೆ ಚಿಹ್ನೆ ಬಂದಿರುತ್ತೆ. ಏನು, ಯಾರು, ಯಾರು, ಯಾವುದು, ಯಾವುದು, ಯಾರದ್ದು, ಯಾರದ್ದು, ಯಾವನೋ, ಯಾವನೋ, ಏಕೆ, ಏತರದ್ದು, ಇಂಥವೆಲ್ಲ ಕೂಡ ಪ್ರಶ್ನಾರ್ಥಕ ಸರ್ವನಾಮಗಳು. ನೋಡಿ, ಎಲ್ಲಿ, ಹೇಗೆ, ಯಾವಾಗ, ಏನಾಯಿತು, ಯಾವುದರಿಂದ, ಏನು, ಯಾರು, ಯಾವುದು, ಯಾರದ್ದು, ಯಾವನು, ಏಕೆ, ಏತರದ್ದು, ಇವೆಲ್ಲ ಕೂಡ ಪ್ರಶ್ನೆ ಕೇಳ್ತಾ ಇದ್ದಾವೆ. ಇಂತಹ ಸರ್ವನಾಮಗಳನ್ನೇ ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಹೇಳೋದು. ಮೂರನೇದು ಯಾವುದು? ಆತ್ಮಾರ್ಥಕ ಸರ್ವನಾಮ. ಏನು ಈ ಆತ್ಮಾರ್ಥಕ ಸರ್ವನಾಮ ನೋಡೋಣ. ಆತ್ಮಾರ್ಥಕ ಸರ್ವನಾಮ ಪದಗಳು ನೋಡಿ, ತಾವು, ತಾನು, ತನ್ನ, ತನ್ನ, ತಮ್ಮ, ತಮ್ಮ, ತಮಗಾಗಿ, ತಮಗಾಗಿ, ಹಾಗೆಯೇ ತನಗೆ, ತನಗೆ, ತಮಗೆ, ತನ್ನಿಂದ. ನೋಡಿ, ತಾವು, ತಾನು, ತನ್ನ, ತಮ್ಮ, ತಮಗಾಗಿ, ತನಗೆ, ತಮಗೆ, ತನ್ನಿಂದ, ತಮ್ಮಿಂದ ಎಲ್ಲ ಕೂಡ ತಾ ಅಂತ ಬಂದಿದ್ದಾವೆ. ಇವೆಲ್ಲ ಕೂಡ ಆತ್ಮಾರ್ಥಕ ಸರ್ವನಾಮಗಳು. ತನಗಾಗಿ ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳಿ, ತ ಅಕ್ಷರ ಸ್ಟಾರ್ಟ್ ಆಗುತ್ತೆ. ತನಗೋಸ್ಕರ ನೋಡಿ, ತಾವು, ತಾನು, ತನ್ನ, ತಮ್ಮ, ತಮಗಾಗಿ, ತನಗೆ, ತಮಗೆ, ತನ್ನಿಂದ, ತಮ್ಮಿಂದ, ತನಗಾಗಿ, ತನಗೋಸ್ಕರ, ಇವೆಲ್ಲ ಕೂಡ ಆತ್ಮಾರ್ಥಕ ಸರ್ವನಾಮಗಳು. ಇನ್ನು ನಿರ್ದೇಶಾತ್ಮಕ ಸರ್ವನಾಮಗಳು ಯಾವ್ಯಾವು ಅದನ್ನು ಕೂಡ ನೋಡೋಣ. ನಿರ್ದೇಶಾತ್ಮಕ ಸರ್ವನಾಮಗಳು ಅಂದರೆ ನಿರ್ದೇಶನ ಕೊಡ್ತಾ ಇರ್ತವೆ, ನಿರ್ದೇಶಿಸುತ್ತಾ ಇರ್ತವೆ ಅಂತಹ ಪದಗಳು, ನಿರ್ದೇಶಿಸುವಂತಹ ಪದಗಳು. ಉದಾಹರಣೆಗೆ ನೋಡಿ, ಆ, ಈ ವಾಕ್ಯಗಳಲ್ಲಿ ನಾವು ನೋಡಿದಾಗ ಆ ಹುಡುಗ, ಈ ಹುಡುಗಿ ಅಥವಾ ಹುಡುಗ, ಅಥವಾ ಅದೇ ಮನೆ, ಅದೇ ಮನೆ, ಹೀಗೆ ನಿರ್ದೇಶಿಸುವಂತಹ ಪದಗಳನ್ನು ನಾವು ನಿರ್ದೇಶಾತ್ಮಕ ಸರ್ವನಾಮಗಳು ಅಂತ ಕರಿತೀವಿ. ಈಗ ನಿಮ್ಮ ಹೋಮ್ವರ್ಕ್ ಅಥವಾ ಅಸೈನ್ಮೆಂಟ್ಗೆ ಸರ್ವನಾಮ 10 ಸರ್ವನಾಮ ಪದಗಳನ್ನು ಬರೆಯಿರಿ ಅಂದಾಗ ಯಾವ ರೀತಿಯಾಗಿ ಬರೆಯೋದು ಅನ್ನೋದನ್ನು ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. 10 Sarvanama padagalu. ಸರ್ವನಾಮಕ್ಕೆ ಇಂಗ್ಲೀಷಲ್ಲಿ ಏನಂತೀವಿ? ಪ್ರೊನೌನ್ ಅಂತ ಹೇಳ್ತೀವಿ. ಸರ್ವನಾಮ ಅಂದರೆ ನಾಮಪದಕ್ಕೆ ಬದಲಾಗಿ ಬಳಸುವಂತಹ ಪದಗಳು. ಒಂದೇದು ನೋಡಿ, ನಾನು, ನಾನು ಅನ್ನುವಂತಹದ್ದು ಸರ್ವನಾಮ ಪದ. ಎರಡನೇದು ನಾವು, ಇದು ಕೂಡ ಸರ್ವನಾಮ ಪದ. ಮೂರನೇದು ನನ್ನ, ನನ್ನ. ನೋಡಿ, ಸರ್ವನಾಮ ಪದಗಳನ್ನು ನೋಡ್ತಾ ಇದ್ವಿ. ಐದನೇದು ನಮ್ಮ, ನಮ್ಮ. ಐದನೇದು ನೋಡಿ, ನಾನು, ನಾವು, ನನ್ನ, ನಮ್ಮ, ನೀನು. ಆರು, ಆರು ನೀವು, ನೀವು ಕೂಡ ಸರ್ವನಾಮ ಪದನೇ. ಏಳನೇದು ನಿನ್ನ ಸರ್ವನಾಮ ಪದ. 8 ನಿಮ್ಮ ಸರ್ವನಾಮ ಪದ. 9, 9 ಅವನು ಸರ್ವನಾಮ ಪದ. 10, 10 ಅವಳು ಸರ್ವನಾಮ ಪದ. 11 ಅದು ಸರ್ವನಾಮ ಪದ. 12, 12 ಇವನು, ಇದು ಕೂಡ ಸರ್ವನಾಮ ಪದ. 13 ಇದು ಸರ್ವನಾಮ. 14 ಇವರು, ಇವರು. 15, 15ನೇದು ಸರ್ವನಾಮ ಪದ. ಅವರು. ನೋಡಿ, ಇವೆಲ್ಲ ಕೂಡ ಸರ್ವನಾಮ ಪದಗಳು. ಮತ್ತೊಮ್ಮೆ ಎಲ್ಲವನ್ನು ಕೂಡ ರಿವೈಸ್ ಮಾಡ್ಕೊಳ್ಳೋಣ. ನಾನು, ನಾವು, ನನ್ನ, ನಮ್ಮ, ನೀನು, ನೀವು, ನಿನ್ನ, ನಿಮ್ಮ, ಅವನು, ಅವಳು, ಅದು, ಇವನು, ಇದು, ಇವರು, ಅವರು, ಇವೆಲ್ಲ ಕೂಡ ಸರ್ವನಾಮ ಪದಗಳು.